ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ತಿಂಡಿಗೆ ನಾನು ಸಕ್ಕರೆ ಅಥವಾ ಬೆಲ್ಲ ಹಾಕಿ ಕಡಿಮೆ ಪುಳಿಯೋಗರೆ ಪೌಡ್ರಲ್ಲಿ ಪುಳಿಯೋಗರೆ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಮೊದಲಿಗೆ ಇದು ಮಾಡಲಿಕ್ಕೆ ಹುಣಸೆಹಣ್ಣು, ಪುಳಿಯೋಗರೆ ಪೌಡ್ರು, ಉದ್ದಿನಬೇಳೆ, ಶೇಂಗಾ ಬೀಜ, ಕಡಲೆಬೇಳೆ, ಸ್ವಲ್ಪ ಸಾಂಬಾರು ಪೌಡ್ರು, ಖಾರದ ಪುಡಿ, ಕೊತ್ತಂಬರಿ, ಹಾಗೆ ಒಂದು 4ರಿಂದ 5 ಒಣಮೆಣಸಿನ್ಕಾಯಿ, ಹಾಗೆ ಕರಿಬೇವು, ಚೂರು ಸಕ್ಕರೆ ಗೈಸ್. ಬೆಲ್ಲ ಹಾಕಬೇಕು, ಬೆಲ್ಲ ಇಲ್ಲ ಅಂತ ಅಂದ್ಬಿಟ್ಟು ಸಕ್ಕರೆ ತಗೊಂಡಿದ್ದೀನಿ. ಮಾಡಲಿಕ್ಕೆ ಎಣ್ಣೆ, ಹಾಗೆ ಸ್ವಲ್ಪ ಉಪ್ಪು ಇಷ್ಟಿದ್ರೆ ಸಾಕು ಗೈಸ್. ಬರ್ರಿ ಪುಳಿಯೋಗರೆ ಮಾಡೋಣ, ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಸಾಸಿವೆ ಎಲ್ಲ ಸಿಡಿತಾ ಇದೆ. ಈಗ ಇದಕ್ಕೆ ಶೇಂಗಾ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಹಾಕೋಣ ಒಂದೇ ಸರಿ. ನೀಟಾಗಿ ಎಣ್ಣೆಗೆ ಬಾಡಿಸ್ಕೊಳ್ಳೋಣ. ಎಷ್ಟು ಕಡಿಮೆ ಪುಳಿಯೋಗರೆ ಪುಡಿ ಇದೆ, ಜಾಸ್ತಿ ಪುಳಿಯೋಗರೆ ಮಾಡಬೇಕು, ಭಾಳ ಜನ ಇದ್ದಾರೆ ಅಂದಾಗ ಏನು ಮಾಡಬೇಕು ಅಂದರೆ ಈ ಥರ ಐಡಿಯಾ ಮಾಡಿರಿ ಗೈಸ್, ಭಾಳ ಚೆನ್ನಾಗಿರುತ್ತೆ ಪುಳಿಯೋಗರೆ, ಟೇಸ್ಟ್ ಇರುತ್ತೆ, ಎಲ್ರಿಗೂ ಆಗುತ್ತೆ. ನೋಡಿರಿ, ಜಾಸ್ತಿ ಸೀಯೋ ತನಕ ಬಿಟ್ಕೋಬಾರ್ದು, ಸೀದೋಗ್ಬಿಡುತ್ತೆ. ನಿಧಾನ ಉರಿಯಲ್ಲಿ ಇಟ್ಕೊಂಡು ಆದಷ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು ಕೈ ಆಡಿಸ್ಕೊಂಡು. ಎಸ್, ನಾನು ಈ ಪುಳಿಯೋಗರೆನ ಒಂದು 10ರಿಂದ 15 ಜನಕ್ಕೆ ಆಗುವಷ್ಟು ಮಾಡ್ತಾಯಿದ್ದೀನಿ. ನೋಡಿರಿ, ಶೇಂಗಾ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ ಒಂದು ಮೀಡಿಯಮಲ್ಲೆಲ್ಲ ಆಗಿದೆ ಗೋಲ್ಡ್ ಕಲರು. ಈಗ ಇದಕ್ಕೆ ಒಣಮೆಣ್ಸಿನ್ಕಾಯಿ, ಕರಿಬೇವು ಹಾಕೋಣ. ಒಣಮೆಣ್ಸಿನ್ಕಾಯಿ, ಕರಿಬೇವು ಸೀದೋಗ್ಬಿಡುತ್ತೆ ಫಸ್ಟಿಗೆ ಹಾಕಿದರೆ. ಅದಕ್ಕೆ ಇದು ಕಾಳುಗಳೆಲ್ಲ ಹಾಕಿದ ಮೇಲೆ ಇದನ್ನು ಹಾಕ್ಬೇಕು. ನೋಡಿರಿ, ಆಲ್ರೆಡಿ ಕಲರ್ ಆಗಿಬಿಡುತ್ತೆ, ಒಣಮೆಣ್ಸಿನ್ಕಾಯಿ ಬೇಗ ಬೆಂದೋಗ್ಬಿಡುತ್ತೆ ಎಣ್ಣೆಯಲ್ಲಿ. ಸೊ ಅದಕ್ಕೆ ಲೇಟಾಗಿ ಹಾಕ್ತೀನಿ. ಇದಿಷ್ಟು ಹಾಕಿದ ಮೇಲೆ ಗೈಸ್, ಈಗ ಹುಣಸೆ ಹಣ್ಣಿನ ರಸ ನೋಡಿರಿ, 2 ನಿಂಬೆಹಣ್ಣಿನ ಗಾತ್ರದಷ್ಟು ತಗೊಂಡಿದ್ದೀನಿ, ಇದಕ್ಕೆ ಹಾಕೊಂಬಿಡೋಣ. ಇದು ಚೆನ್ನಾಗಿ ಕುದಿಬೇಕು ಗೈಸ್, ಆಲ್ರೆಡಿ ಕುದೀತಾ ಇದೆ ನೋಡಿರಿ. ಇವಾಗ ಇದಕ್ಕೆ ಪುಳಿಯೋಗರೆ ಪೌಡ್ರು ಒಂದು 3 ಸ್ಪೂನ್ ಅಷ್ಟೇ ನಾನು ತಗೊಂಡಿರೋದು, ಹಾಕೊಳ್ಳೋಣ. ಚೆನ್ನಾಗಿ ಕೈ ಹಾಕೋಣ. ಏನು ಇಲ್ಲದೇ ಬರೀ ಪುಳಿಯೋಗರೆ ಪೌಡ್ರು ಹಾಕಿ ಎಣ್ಣೆಲಿ ಬಿಸಿ ಮಾಡಿ ಪುಳಿಯೋಗರೆ ಪೌಡ್ರು ಹಾಕಿನೂ ಊಟ ಮಾಡ್ತಾರೆ ಗೈಸ್, ಚೆನ್ನಾಗಿರುತ್ತೆ. ಇದು ಹೊಸ ಥರ ಉಪ್ಪು ಖಾರ ಹುಳಿ ಸಿಹಿ ಕಹಿ ಅಂತಾರಲ್ಲ ಹಂಗೆ ಎಲ್ಲಾನು ಇರುತ್ತೆ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನಾನು ಮನೇಲಿ ಆಲ್ರೆಡಿ ಭಾಳ ಸರಿ ಮಾಡಿದ್ದೀನಿ, ಅದಕ್ಕೆ ತೋರಿಸ್ತಾ ಇದ್ದೀನಿ ನಿಮಗೂ ಗೈಸ್. ಇವಾಗ ಇದಕ್ಕೆ ಕೊತ್ತಂಬರಿ ಪುಡಿ, ಕೊತ್ತಂಬರಿ ಪುಡಿ ಅಂದರೆ ಸಾಂಬಾರು ಪುಡಿ, ಹಾಗೆ ಖಾರ ಪುಡಿ, ಸ್ವಲ್ಪ ಖಾರ ಪುಡಿ, ಯಾಕಂದರೆ ಒಣಮೆಣಸಿನ್ಕಾಯಿ ಹಾಕಿದ್ದೀವಲ್ಲ ಅದಕ್ಕೆ. ಇದು ಎಲ್ಲ ಆಲ್ರೆಡಿ ಬೆಂದಿದೆ. ಇದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ನಿಮಗೆ ನೋಡಿ ಹಾಕೊಳ್ಳಿ ಎಷ್ಟು ಬೇಕು ಅಂತ. ಹಾಗೆ ಸಕ್ಕರೆ ಹಾಕ್ತಾಯಿದ್ದೀನಿ ಗೈಸ್, ಸ್ವಲ್ಪ ಒಂದು ಸ್ಪೂನ್ ಸಕ್ಕರೆ ಹಾಕಿದರೆ ಸಾಕು. ಬೆಲ್ಲ ಹಾಕೊಳ್ರಿ ನೀವು, ಸಕ್ಕರೆಗಿಂತ ಭಾಳ ಚೆನ್ನಾಗಿರುತ್ತೆ. ನಾನು ಬೆಲ್ಲ ಇಲ್ಲ ಅಂದ್ಬಿಟ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ.
ಕೈ ಆಡಿಸ್ತಾ ಇರಬೇಕು. ಈಗ ಇದಕ್ಕೆ ಮೇಲೆ ಕೊತ್ತಂಬರಿ ಹಾಕೋಣ. ನೋಡಿ.